ಜೀವನ ಸಂಗಾತಿ ಅಧ್ಯಾಯ 66. ಮಧ್ಯಾಹ್ನ ಊಟಕ್ಕೆ ಮನೆಗೆ ಬಂದು ಹೋಗು ಅಂತ ರಾಜೇಂದ್ರ ಅವರು ಹೇಳಿದ್ದನ್ನು ಅಲೋಕ್ ಮರ್ತಿರಲಿಲ್ಲ. ಆದರೆ ರಾಜೇಂದ್ರ ಅವರಿಗೆ ನೀನೊಬ್ಬನೇ ಬಾ ಅಂತ ಹೇಳೋಕೆ ಮನಸ್ಸು ಬರಲಿಲ್ಲ. ಸೊಸೆಯನ್ನ ಮನಸ್ಸು ತುಂಬಿ ಅವಳನ್ನು ಒಪ್ಕೊಂಡಿದ್ರು. ಆದರೆ ಸುಮಾ ಅವರು ಅವಳನ್ನು ಒಪ್ಪಿರಲಿಲ್ಲ ಅನ್ನೋ ಕಾರಣಕ್ಕೆ ಮತ್ತೆ ಅಲೋಕ್ಗೆ ಅವರು ಫೋನ್ ಮಾಡಲಿಲ್ಲ. ರಾಜೇಂದ್ರ ಅವರ ಬಗ್ಗೆ ತಿಳಿದಿದ್ದ ಅಲೋಕ್ ಇದು ತನ್ನ ತಾಯಿ ಕೆಲಸ ಅಂತ ಸುಮ್ಮನಾಗಿದ್ದ. ಹಾಯ್ ಆಂಟಿ, ಹೇಗಿದ್ದೀರಾ ಅಂತ ಕೇಳುತ್ತಾ ಬಂದ್ಲು ಅನಘ. ಅವಳನ್ನು ನೋಡಿದ ಸುಮಾ ಅವರು, ನೋಡಮ್ಮ ಹೀಗಿದ್ದೀನಿ ಅಂತ ಬೇಸರದ ಮುಖ ಮಾಡಿ ಹೇಳಿದ್ರು. ರಾಜೇಂದ್ರ ಅವರ ಬಾಲ್ಯ ಸ್ನೇಹಿತನ ಮಗಳು ಅನಘ. ಅವಳು ಕೂಡ ಚಿಕ್ಕಂದಿನಿಂದ ಅಲೋಕ್ ಜೊತೆಗೆ ಓದಿದ್ದೋಳು. ಆದರೆ ಅವನ ಜೊತೆಗೆ ಸಲುಗೆ ಇರಲಿಲ್ಲ ಅಂತಂದ್ರೂ ಕೂಡ ರೀಸೆಂಟಾಗಿ ಅಲೋಕ್ನನ್ನ ಒಂದು ಕಾನ್ಫರೆನ್ಸ್ನಲ್ಲಿ ನೋಡಿದಾಗಿಂದ ಸುಮಾಳನ್ನ ಚೆನ್ನಾಗಿ ಮಾತಾಡಿಸ್ತಾ ಇದ್ಲು. ಮೊದಲು ಶ್ರೀವತ್ಸ ಅವರ ಮಗಳನ್ನು ಬೇಡ ಅಂತ ತೊರೆದಿದ್ದ ಅಲೋಕ್ ನಂತರ ಸುಮ್ಮನಿದ್ದ ಸುಮಾ ಅವರಿಗೆ ಅವರ ಲೇಡೀಸ್ ಕ್ಲಬ್ ಮುಖಾಂತರ ಪರಿಚಯ ಮಾಡಿಕೊಂಡಿದ್ಲು ಅನಘ. ಸುಮಾ ಅವರ ದಿನಚರಿಯನ್ನು ಗಮನಿಸಿ ಬೇಕಂತಾನೆ ಸುಮಾಳ ಹಿಂದೆ ಹೋಗಿ ಪರಿಚಯ ಮಾಡಿಕೊಂಡಿದ್ಲು ಅವಳು. ಅನನ್ಯ ಬೇಡ ಅಂದ್ರೆ ಏನಾಯಿತು, ಈಗಲಾದರೂ ಇವಳನ್ನು ತನ್ನ ಸೊಸೆ ಮಾಡ್ಕೋಬೇಕೆನ್ನೋ ಬಯಕೆಯನ್ನು ಹೊಂದಿದ್ರು ಸುಮಾ. ಅವರ ಈ ಆಸೆಯನ್ನು ಈಡೇರಿಸದೆ ದಿಢೀರನೆ ಮದುವೆಯಾಗಿದ್ದ ಅಲೋಕ್. ಅನಘ ಕೂಡ ಶ್ರೀವತ್ಸ ಅವ್ರಿಗಿಂತ ಹಣದಲ್ಲಿ ಸಮಾಜದಲ್ಲಿ ಹೆಸರು ಮಾಡಿರೋರು. ಇದೇ ಕಾರಣಕ್ಕೆ ಅನಘಾಳನ್ನು ಸೊಸೆ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ರು. ಕಲ್ಲು ಹಾಕಿದ್ದು ಮಾತ್ರ ಅಲೋಕ್, ಕೆಟ್ಟ ಹೆಸರು ಬಂದಿದ್ದು ಆರುಷಿಗೆ. ನೀನು ಬರ್ತೀಯಾ ಅಂತ ಹೇಳ್ದೆ ಅನಘ, ಆದರೆ ಅವನು ಬರಲೇ ಇಲ್ಲ ನೋಡು, ಆಫೀಸ್ ಕೆಲಸನೇ ಅವನಿಗೆ ಹೆಚ್ಚಾಗಿದೆ ಅಂತ ಹೇಳಿದ್ರು ಸುಮಾ. ಆದರೆ ಅನಘ ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳೋಳಲ್ಲ. ಇವಾಗಿನ್ನೂ ಆಟಕ್ಕೆ ಇಳ್ದಿದ್ಲು. It's okay aunty, ಪರವಾಗಿಲ್ಲ ಬಿಡಿ, ನಾನು ಕೂಡ ಬಿಸ್ನೆಸ್ ಮ್ಯಾನ್ ಮಗಳಾಗಿರೋದ್ರಿಂದ ಅವರ ಕಷ್ಟ ನನಗೆ ಅರ್ಥ ಆಗತ್ತೆ. ಹಾಗೆ ಕಮಿಟ್ಮೆಂಟ್ಸ್ಗಳು ಕೂಡ ತುಂಬ ಇರುತ್ತೆ ಅಲ್ವಾ, ನಾನು ನಿಮ್ಮನ್ನು ಮಾತಾಡಿಸ್ಕೊಂಡು ಹೋಗೋದಕ್ಕೆ ಅಂತ ಬಂದಿದ್ದು ಅಂತ ಹೇಳ್ದೋಳ ಮನಸ್ಸಲ್ಲಿ ಅಲೋಕ್ನ ಹೆಂಡತಿಯನ್ನು ದೂರ ಮಾಡಿ ತಾನು ಆ ಜಾಗಕ್ಕೆ ಬಂದು ಕೂರಬೇಕು ಅನ್ನೋದು ಅವಳ ದುರಾಸೆಯಾಗಿತ್ತು. ಊಟ ಮಾಡ್ತಾ ಇದ್ದಾಗ ಬೇಕು ಅಂತಾನೆ ಸುಮಾ ಅವರಿಗೆ ಅದು ಹಾಕ್ಕೊಳ್ಳಿ ಆಂಟಿ, ಇದು ಹಾಕ್ಕೊಳ್ಳಿ ಆಂಟಿ ಅಂತ ಅವರ ಮನೆ ಊಟವನ್ನು ಅವರಿಗೇ ಬಲವಂತ ಮಾಡಿ ಬಡಿಸ್ತಾ ಇದ್ಲು. ಆದರೆ ಸುಮಾ ಅವರು ಅದನ್ನು ಗಮನಿಸೋ ಗೋಜಿಗೂ ಹೋಗದೆ, ನೋಡು ಇಂಥ ಮುದ್ದಾದ ಸೊಸೆನ ಬಿಟ್ಟು ನಮ್ಮ ಸ್ಟೇಟಸ್ಗೆ ಸರಿ ಹೊಂದುವಂಥವರನ್ನು ಮದುವೆ ಮಾಡ್ಕೊಳ್ಳೋ ಬದಲು ಯಾವುದೋ ಬೀದಿ ಭಿಕಾರಿಯನ್ನು ಮದುವೆ ಆಗಿದ್ದಾನೆ, ಅದೆಷ್ಟು ದಿನ ಅವಳ ಹತ್ರ ಇರ್ತಾನೆ ನಾನು ನೋಡ್ತೀನಿ ಅಂತ ಅಂದ್ಕೊಂಡ್ರು. ಅನಘಳನ್ನು ಮಾತಾಡಿಸ್ತಾನೆ ನಗುಮುಖದಿಂದಲೇ ಊಟ ಮುಗಿಸಿದ್ರು. ರಾಜೇಂದ್ರ ಅವರು ಅನಘ ಬಂದ ತಕ್ಷಣ ಚೆನ್ನಾಗಿದೆಯಾ ಮಗು, ಅಪ್ಪ ಅಮ್ಮ ಚೆನ್ನಾಗಿದ್ದಾರಾ ಅಂತ ಯೋಗಕ್ಷೇಮ ವಿಚಾರಿಸಿದವರು ನನಗೆ ಸ್ವಲ್ಪ ಕೆಲಸ ಇದೆ ಅಂತ ಆಚೆ ಹೋದರು. ಇನ್ನು ಅಶೋಕ್ ಮತ್ತು ಕೌಸಲ್ಯ ಅಜ್ಜಿ ಕೂಡ ತಮ್ಮ ರೂಮಿಂದ ಆಚೆ ಬರಲೇ ಇಲ್ಲ. ಅವರಿಗೂ ಅನಘಾಳ ಬಗ್ಗೆ ಸ್ವಲ್ಪ ತಿಳಿದಿದ್ರಿಂದ ಮಾತಾಡಿಸೋ ಗೋಜಿಗೂ ಹೋಗಲಿಲ್ಲ.
ಅನಗಾಳಿಗೂ ಅದು ಬೇಕಿರಲಿಲ್ಲ. ಅವಳಿಗೆ ಬೇಕಾಗಿದ್ದಿದ್ದು ಅಲೋಕ್ ಮತ್ತು ಅವನ ದುಡ್ಡು ಹಾಗೂ ಅವನ ದೇಹ ಸುಖ ಮಾತ್ರ. ಆಫೀಸಿನ ಸಮಯ ಮುಗ್ದಿದ್ರಿಂದ ವಿಭಾ ವಿಕ್ರಮ್ ಕ್ಯಾಬಿನ್ಗೆ ಬಂದಿದ್ಲು. ಆದರೆ ಅವನು ಲ್ಯಾಪ್ಟಾಪ್ನಲ್ಲಿ ಮುಖ ಹುದುಗಿಸಿದವನು ಅವಳನ್ನು ಬೇಕು ಅಂತಾನೆ ಅವಾಯ್ಡ್ ಮಾಡ್ತಾ ಇದ್ದ. ಅವನನ್ನೇ ನೋಡ್ತಾ ಕಣ್ ತುಂಬಿಕೊಂಡೋಳು, ವಿಕ್ಕಿ ಅದು ಸಾರಿ ಅಂತ ಅತೀ ನಿಧಾನವಾಗಿ ಹೇಳಿದ್ಲು. ವಿಕ್ರಮ್ ಮಾತ್ರ ತನ್ನ ಕೆಲಸ ಮುಂದುವರಿಸ್ತಾ ಕೂತ್ಕೊಂಡಿದ್ದ. ಅವನ ಇನ್ನೂ ಹತ್ತಿರಕ್ಕೆ ಹೋದ ವಿಭಾ, ವಿಕ್ಕಿ, ನಾನು ನಿನ್ನ ಹತ್ರನೇ ಸಾರಿ ಕೇಳ್ತಾ ಇರೋದು. ನಾನು ನಿಜವಾಗ್ಲೂ ತಮಾಷೆ ಮಾಡೋದಕ್ಕೆ ಹೋಗಿದ್ದು. ಅದು ಇಷ್ಟು ಸೀರಿಯಸ್ ಆಗುತ್ತೆ ಅಂತ ನಂಗೆ ತಿಳಿದಿರಲಿಲ್ಲ. ಪ್ಲೀಸ್ ಕಣೋ, ಮಾತಾಡ್ಸು. ನಂಗೆ ಹುಚ್ಚು ಹಿಡಿಯೋ ಥರ ಆಗ್ತಾ ಇದೆ. ನಿನ್ನೆ ಎಲ್ಲ ಏನು ಅನ್ನಿಸ್ತಾ ಇರಲಿಲ್ಲ, ಆದರೆ ನೀನು ಇವತ್ತು ಬೆಳಗ್ಗೆ ನನ್ನ ಹತ್ರ ಮಾತಾಡಿದ ಮಾತುಗಳು ನನ್ನ ಹೃದಯವನ್ನೇ ಚುಚ್ಚಿದಂತೆ ಆಗ್ತಾ ಇದೆ. ದಯವಿಟ್ಟು ಇನ್ನೊಮ್ಮೆ ಹೀಗೆಲ್ಲ ಮಾಡಲ್ಲ, ಪ್ಲೀಸ್ ಮಾತಾಡ್ಸು ಅಂತ ಹೇಳ್ದೋಳ ಕಣ್ಣಿಂದ ನೀರು ಹರಿತಾನೇ ಇತ್ತು. ಲ್ಯಾಪ್ಟಾಪ್ ಮುಚ್ಚಿಟ್ಟೋನು ಅವಳ ಹತ್ರ ಬಂದು ಕಣ್ಣೊರೆಸಿ, ಈಗಲಾದರೂ ಗೊತ್ತಾಯ್ತಾ ಮನಸ್ಸಿಗೆ ಹತ್ರ ಆದವರು ಮಾತಾಡಿಸ್ಲಿಲ್ಲ ಅಂದರೆ ಅವರ ಮನಸ್ಸು ಹೇಗೆ ಒದ್ದಾಡ್ತಾ ಇರುತ್ತೆ ಅಂತ. ಇದನ್ನು ನಿನಗೆ ಅರ್ಥ ಮಾಡಿಸ್ಬೇಕು ಅಂತ ನಾನು ಕೂಡ ನಿನ್ನನ್ನು ಅವಾಯ್ಡ್ ಮಾಡೋ ನಾಟಕ ಆಡಿದ್ದು. ಈಗ ನಿನ್ನ ಮನಸ್ಸಿಗೆ ನಾಟಿದಂತೆ ನಿನ್ನೆಯಿಂದಲೂ ನಾನೆಷ್ಟು ಒದ್ದಾಡಿದ್ದೀನಿ ಅನ್ನೋದು ನನಗೆ ಮಾತ್ರ ಗೊತ್ತು ವಿಭಾ. ಆ ಪುಟ್ಟ ಹುಡುಗಿ ಕಾರುಣ್ಯ ಹೇಳಿದ ಮಾತಿಗೆಲ್ಲ ನೀನು ಇಷ್ಟೆಲ್ಲ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆಯೇ ಇರಲಿಲ್ಲ ಅಂತ ಸಮಾಧಾನ ಮಾಡಿ ಅವಳನ್ನು ತಬ್ಕೊಂಡ. ತಕ್ಷಣವೇ ಅವನನ್ನು ಗಟ್ಟಿಯಾಗಿ ತಬ್ಬಿ ಇನ್ನೊಮ್ಮೆ ಈ ರೀತಿಯೆಲ್ಲ ಮಾತಾಡೋದಿಲ್ಲ ಅಂತ ಜೋರಾಗಿ ಅತ್ತು ತನ್ನ ದುಃಖವನ್ನು ಹೊರಗಡೆ ಹಾಕಿದ್ಲು. ಆರುಷಿ ಬೇಸ್ಮೆಂಟ್ ಪಾರ್ಕಿಂಗ್ ಹತ್ರ ಹೋಗಿ 10 ನಿಮಿಷದ ನಂತರ ಅಲೋಕ್ ಬಂದ. ಇಬ್ಬರು ಕಾರಲ್ಲಿ ಕೂತ್ಕೊಂಡು ಹೋಗ್ತಾ ಇರೋವಾಗ, ಸರ್ ನಾವು ಎಲ್ಲಿಗೆ ಹೋಗ್ತಾ ಇರೋದು ಕೇಳಿದ್ಲು ಆರುಷಿ. ಅವಳನ್ನೇ ಒಂದ್ಸರ್ತಿ ದುರ್ಗುಟ್ಟಿ ನೋಡ್ದ, ಆದರೆ ಮಾತಾಡಲಿಲ್ಲ ಅಲೋಕ್. ಸರ್ ನಿಮ್ಮನ್ನೇ ನಾನು ಕೇಳ್ತಾ ಇರೋದು, ನಾವು ಯಾವ ಕಡೆ ಹೋಗ್ತಾ ಇದ್ದೀವಿ ಅಂತ ಕೇಳಿದ್ಲು. ಕಾರನ್ನು ಸೈಡಿಗೆ ಹಾಕಿ ಬ್ರೇಕ್ ಹಾಕ್ದೋನು, ಯಾಕ ಆರುಷಿ ನೀನು ನನ್ನನ್ನು ಸರ್ ಅಂತ ಕರೆದು ಮೂರನೆಯವನನ್ನಾಗಿ ಮಾಡ್ತಾ ಇದೀಯಾ? ಮೊದಲು ನಾವಿಬ್ಬರು ಆಫೀಸಲ್ಲಿ ಬಾಸ್ ಮತ್ತು PA ಆಗಿದ್ವಿ, ಅದರ ನಂತರ ನಾವಿಬ್ಬರು ಫ್ರೆಂಡ್ಸ್ ಅಂತ ನೆನಪಿದೆ ತಾನೇ? ಆಗೆಲ್ಲ ಅಲೋಕ್ ಅಂತ ಬಾಯಿ ತುಂಬ ಕರಿತಾ ಇದ್ದ, ಈಗ ಆ ಸಲುಗೆ ಕೂಡ ನಮ್ಮ ನಡುವೆ ಇಲ್ವಾ? ಸ್ನೇಹಕ್ಕೂ ಮುಂದಿನ ಹೆಜ್ಜೆಯಾಗಿ ಮದುವೆಯಾಗಿದ್ದೀವಿ. ಈಗಲೂ ನೀನು ನನ್ನನ್ನು ಸರ್ ಅಂತ ಕರೆಯೋದು ಎಷ್ಟು ಸರಿ? ನೀನು ನನ್ನನ್ನು ಗಂಡ ಅಂತ ಒಪ್ಕೊಳ್ಳಿಲ್ಲ ಅಂತಂದ್ರೂ ಪರವಾಗಿಲ್ಲ, ಅಟ್ಲೀಸ್ಟ್ ಸ್ನೇಹಿತನ ಪಟ್ಟವನ್ನಾದರೂ ಉಳಿಸ್ಕೊಡ್ಬೇಕು ಅಲ್ವಾ? ಅದಕ್ಕಾದರೂ ನೀನು ನನ್ನನ್ನು ಅಲೋಕ್ ಅಂತ ಕರಿಬೇಕು ಅಂತಂದ. ಆಗಲೇ ನಾನು ನಿನ್ನನ್ನು ಮಾತಾಡ್ಸೋದು ಅಂತ ಕೂಡ ಹೇಳ್ದ ಅಲೋಕ್.
ಅವಳಂತೂ ಮೌನವಾಗಿ ಕೂತೇ ಇದ್ದಾಳೆ. ಮಾತು ಮುಂದುವರೆಸಿದ ಅಲೋಕ್, ಬೆಳಗ್ಗೆ ಅಂತೂ ನಾನು ಕೇಳಿದ್ದನ್ನು ನೀನು ಕೊಡಲೇ ಇಲ್ಲ, ಹೇಗೋ ಯಾಮಾರಿಸಿ ಬಂದ್ಬಿಟ್ಟೆ, ಆದರೆ ಈಗ ಅದನ್ನು ನಾನು ತಗೊಳ್ಳಲೇಬೇಕು ಅಂತ ಅವಳೆಡೆ ಬಾಗ್ದ. ಸರ್ ಸಾರಿ ಸಾರಿ ಅಲೋಕ್, ಏನಿದು ನಿಮ್ಮ ಹುಡುಗಾಟ, ಪ್ಲೀಸ್ ಅಂತ ತೊದಲ್ತಾ ನೋಡಿದ್ಲು. ಅವಳ ಅವಸ್ಥೆಯನ್ನು ಕಂಡು ಅವಳನ್ನು ಸ್ವಲ್ಪ ಕಾಡೋಕೆ, ಈಗ ಬೇಡ ಅಂದರೆ ಹೇಗ ಆರುಷಿ, ಹಾಗಾದರೆ ನಾನು ನಿನಗೆ ಬೆಳಗ್ಗೆ ಕೊಟ್ಟಿದ್ದನ್ನು ನೀನೇ ವಾಪಸ್ ಕೊಡು, ಇಲ್ಲದೇ ಇದ್ರೆ ಮತ್ತೊಂದು ಕೊಡ್ತೀನಿ ಅಂತ ರೇಗಿಸ್ದ. ಮೊದಲೇ ಪ್ರೀತಿಸಿದ್ದ ಹೃದಯ ಈಗ ಇಷ್ಟು ಹತ್ರ ಬಂದಾಗ ಹೇಗೆ ತಾನೇ ದೂರ ಸರಿಸೋ ಮನಸ್ಸಾದೀತು ಅವಳಿಗೆ. ಕೋಪಕ್ಕೋ ಅಥವಾ ನಾಚಿಕೆಗೋ ಅವಳ ಮುಖ ಕೆಂಪಾಗಿದ್ದನ್ನು ನೋಡಿದ ಅಲೋಕ್ ಅವನ ಅರಿವಿಗೆ ಬಾರದೆ ಅವಳ ಕೆನ್ನೆ ಮೇಲೆ ಹೂ ಮುತ್ತೊಂದನ್ನು ಕೊಟ್ಟು ಗಾಡಿ ಸ್ಟಾರ್ಟ್ ಮಾಡ್ದ. ಅವಳ ಹೃದಯ ಅವಳಿಗೆ ಕೇಳಿಸೋಷ್ಟು ಜೋರಾಗಿ ಹೊಡ್ಕೋತಾ ಇತ್ತು. ಡ್ರೈವ್ ಮಾಡ್ತಾ ಇದ್ದೋನು ರಸ್ತೆ ಮೇಲೆ ಕಣ್ಣನ್ನು ನೆಟ್ಟಿದ್ರೂ ಕೂಡ, ಈಗ ಎರಡಾಯಿತು, ಇನ್ನೆಷ್ಟು ಕೊಡ್ತೀನೋ ಗೊತ್ತಿಲ್ಲ, ಅದನ್ನೆಲ್ಲ ಲೆಕ್ಕ ಇಡ್ತೀನಿ, ಒಂದಕ್ಕೆ ಎರಡರಷ್ಟು ಬಡ್ಡಿ ಸೇರಿಸಿ ನಾನು ವಸೂಲು ಮಾಡೇ ಮಾಡ್ತೀನಿ ಅಂತ ಸೀರಿಯಸ್ ಆಗಿ ಹೇಳ್ತಾ ಇದ್ರು. ತುಟಿ ಅಂಚಲ್ಲಿ ಸಣ್ಣ ನಗುವೊಂದನ್ನು ಅವಳು ನೋಡಿ ನಾಚಿ ಹಿಡಿಯಷ್ಟಾದ್ಲು. ಇಬ್ಬರ ನಡುವೆ ಮೌನ ಆವರಿಸ್ತು. ಆದರೂ ಆ ಮೌನವೇ ಇಬ್ಬರಿಗೂ ಹಿತ ಅನ್ನೋ ಥರ ಇತ್ತು. 15 ನಿಮಿಷ ಕಾರ್ ಡ್ರೈವ್ ಮಾಡಿದ ನಂತರ ಒಂದು ದೊಡ್ಡ ಜ್ಯುವೆಲರಿ ಶಾಪ್ ಮುಂದೆ ಗಾಡಿಯನ್ನು ನಿಲ್ಲಿಸ್ದ ಅಲೋಕ್. ಅದನ್ನು ನೋಡಿದ ಆರುಷಿ, ಅಲೋಕ್ ನಾವಿಲ್ಲಿಗೆ ಯಾಕೆ ಬಂದ್ವಿ ಅಂತ ಕೇಳಿದ್ಲು. ಇಲ್ಲಿ ನಂಗೆ ಸ್ವಲ್ಪ ಕೆಲಸ ಇದೆ, ನೀನು ನನ್ನ ಜೊತೆನೇ ಬಾ ಅಂತ ಕರ್ಕೊಂಡು ಹೋದ. ಯಾರಿಗಾದರೂ ಗಿಫ್ಟ್ ಕೊಡೋದಕ್ಕೆ ಏನಾದರೂ ಪರ್ಚೇಸ್ ಮಾಡೋಕೆ ಬಂದಿದ್ದಾರೆ ಅಂತ ಅಂದ್ಕೊಂಡು ಅವಳು ಕೂಡ ಅಲೋಕ್ ಹಿಂದೆ ಹೋದ್ಲು. ಹೆಣ್ಮಕ್ಳ ಜ್ಯುವೆಲರಿ ಸೆಕ್ಷನ್ಗೆ ಹೋದೋನು ಮಾಂಗಲ್ಯ ಚೈನನ್ನು ಮೊದಲೇ ಆರ್ಡರ್ ಕೊಟ್ಟಿದ್ದರಿಂದ ಅದನ್ನು ತಗೊಂಡ. ಅದನ್ನು ನೋಡಿದ ಆರುಷಿ ಕಣ್ಣರಳಿಸಿದ್ಲು. ಅಲೋಕ್, ಯಾರಿಗಿದು ಅಂತ ಕೇಳಿದ್ಲು. ಅವನು ಅವಳ ಕಿವಿ ಹತ್ರ ಬಾಗಿ, ನನ್ನ ಹೆಂಡತಿಗೆ ನನ್ನ ಜೊತೆ ಮದುವೆಯಾಗಿ 2 ದಿನ ಕಳೆದು ಹೋಯಿತು, ಅವಳಿಗೆ ನಾನು ಈ ತಾಳಿ ಚೈನ್ ಹಾಕಬೇಕು ಅಂತ ಮೊದಲೇ ನಿರ್ಧರಿಸಿ ಈ ಡಿಸೈನನ್ನು ನಾನೇ ಖುದ್ದಾಗಿ ರೆಡಿ ಮಾಡಿಸಿದ್ದೆ. ಹಾಗಾಗಿ ಈ ಚೈನನ್ನು ಅವಳಿಗೆ ಕೊಡಬೇಕು ಅಂತ ನಿನ್ನನ್ನು ಇಲ್ಲಿ ಕರ್ಕೊಂಡು ಬಂದೆ. ಹೇಳು ಆರುಷಿ, ಈ ಚೈನ್ ಮತ್ತು ಡಿಸೈನ್ ನನ್ನ ಹೆಂಡತಿಗೆ ಇಷ್ಟ ಆಗುತ್ತೆ ಅಲ್ವಾ ಅಂತ ಪಿಸು ನೋಡ್ದ ಅಲೋಕ್. ಅವನ ಮಾತಿಗೆ ಬೆರಗಾದ ಆರುಷಿಗೆ ಏನು ಹೇಳಬೇಕು ಅಂತಾನೆ ತಿಳಿಲಿಲ್ಲ. ತುಂಬ ರೇರ್ ಆಗಿತ್ತು ಆ ಡಿಸೈನ್. ಹಾಗೆ ಯಾರು ಕೂಡ ಇಂತಹ ಡಿಸೈನ್ಸನ್ನು ಮಾಡಿಸೋದಿಲ್ಲ. ಇದಕ್ಕೆ ಮಾಮೂಲಿ ಬಂಗಾರಕ್ಕಿಂತ ಸ್ವಲ್ಪ ಹೆಚ್ಚಿನ ದುಡ್ಡೇ ಆಗಿದೆ ಅಂತ ಊಹಿಸಿದ್ಲು. ಅಲೋಕ್, ನಂಗೆ ಯಾಕೋ ಇದೆಲ್ಲ ಸರಿ ಕಾಣಿಸ್ತಾ ಇಲ್ಲ. ನನಗೆ ಇಷ್ಟು ದುಬಾರಿಯಾದ ಮಾಂಗಲ್ಯ ಚೈನ್ ಬೇಡವಾಗಿತ್ತು, ಸಿಂಪಲ್ಲಾಗಿ ಒಂದೇ ಒಂದು ಎಳೆ ಇರೋ ಚಿನ್ನದ ಚೈನ್ ಸಾಕಿತ್ತು ಅಂತ ಹೇಳಿದ್ಲು. ಆದರೆ ಕೇಳಬೇಕಲ್ಲ ಅವನು. ನಾನು ಹೇಳಿದ್ದು ನಿನ್ಗಲ್ಲ ಆರುಷಿ, ಇದು ನನ್ನ ಹೆಂಡತಿಗೆ ಅಂತ ತಗೋತಾ ಇರೋದು. ನಾನು ಪ್ರೀತಿಯಿಂದ ಏನೇ ಕೊಟ್ಟರೂ ನನ್ನ ಹೆಂಡತಿ ಬೇಡ ಅನ್ನೋದಿಲ್ಲ ಅನ್ನೋ ನಂಬಿಕೆ ನನಗಿದೆ ಅಂತ ಹೇಳಿದಾಗ ಅವನ ಮಾತಿಗೆ ಅವಳು ಸೋತು ಸುಮ್ಮನಾದ್ಲು.
ಆ ಮಾಂಗಲ್ಯ ಸರಕ್ಕೆ ತಾನೇ ಅವಳ ಕೊರಳಿಗೆ ಕಟ್ಟಿದ್ದ ತಾಳಿಯನ್ನು ಅಲ್ಲೇ ತೆಗೆಸಿ ಮಾಂಗಲ್ಯ ಸರಕ್ಕೆ ಪೋಣಿಸಿ ಕೊಟ್ಟರು. ಅದನ್ನು ಪ್ಯಾಕ್ ಮಾಡಿಸ್ಕೊಂಡು ದೇವಸ್ಥಾನಕ್ಕೆ ಕರ್ಕೊಂಡು ಬಂದ. ದೇವಸ್ಥಾನದ ಅರ್ಚಕರಿಗೆ ಆ ಮಾಂಗಲ್ಯ ಸರವನ್ನು ಕೊಟ್ಟು, ಸ್ವಲ್ಪ ಸ್ಟ್ರಾಂಗ್ ಆಗಿ ಪೂಜೆ ಮಾಡಿಕೊಡಿ ಅರ್ಚಕರೇ, ನನ್ನ ಹೆಂಡತಿಗೆ ನನ್ನ ಮೇಲೆ ಆದಷ್ಟು ಬೇಗ ಪ್ರೀತಿ ಆಗುವಂತೆ ಹೇಳಿ ನಿಮ್ಮ ದೇವರಿಗೆ ಅಂತ ಮಾಂಗಲ್ಯ ಸರವನ್ನು ಪೂಜೆ ಮಾಡಿಕೊಡೋಕೆ ಹೇಳ್ದ ಅಲೋಕ್. ಅಲೋಕ್ನ ಮಾತಿಗೆ ನಗುತ್ತಾ ಅರ್ಚಕರು ಅದನ್ನು ತೆಗೆದುಕೊಂಡು ತಾಯಿಯ ಬಳಿ ಇಟ್ಟು ಪೂಜೆ ಮಾಡಿ ತಗೊಂಡು ಬಂದು ಅದನ್ನು ಅಲೋಕ್ ಹತ್ತಿರ ಕೊಟ್ಟರು. ಇದನ್ನು ನಿಮ್ಮ ಹೆಂಡತಿಗೆ ಹಾಕಿ, ಅದಕ್ಕೂ ಮೊದಲು ಹಣೆಗೆ ಕುಂಕುಮ ಇಟ್ಟು ಕೆನ್ನೆಗೆ ಅರಿಶಿಣ ಹಚ್ಚಿ, ಮುಡಿಗೆ ಹೂವನ್ನು ಮುಡಿಸಿ, ನಂತರ ಮಾಂಗಲ್ಯ ಸರವನ್ನು ಹಾಕಿ ಅಂತ ಹೇಳಿದಾಗ ಅವನು ಅರ್ಚಕರ ಕೈಯಲ್ಲಿದ್ದ ಮಂಗಳ ದ್ರವ್ಯಗಳನ್ನು ತಗೊಂಡು ಅವರು ಹೇಳ್ದಂತೆ ಮಾಡಿ ಮನಸ್ಸು ಪೂರ್ತಿಯಾಗಿ ಮತ್ತೊಮ್ಮೆ ಅವಳ ಕಣ್ಣಲ್ಲಿ ಕಣ್ಣಿಟ್ಟು ಮಾಂಗಲ್ಯ ಸರವನ್ನು ಹಾಕ್ದ. ಅವಳು ಕೂಡ ಕಣ್ಣಲ್ಲೇ ಒಪ್ಪಿಗೆ ಸೂಚಿಸಿದ್ರಿಂದ ಅವಳ ನಡೆಗೆ ಖುಷಿಯಾದವನು ಮಾಂಗಲ್ಯ ಸರವನ್ನು ಹಾಕಿ ಹಣೆಗೆ ಭರವಸೆಯ ಮುತ್ತಿಟ್ಟ. ಸುಮಾ ಆಂಟಿ, ನಾನು ನಿಮ್ಮ ಹತ್ರ ಒಂದು ಮುಖ್ಯವಾದ ವಿಷಯದ ಬಗ್ಗೆ ಮಾತಾಡಬೇಕಿತ್ತು ಅಂತ ಪೀಠಿಕೆ ಹಾಕ್ತಾ ಇದ್ಲು ಅನಘ. ನನ್ನ ಹತ್ರ ನಿನ್ನದೆಂತಹ ಸಂಕೋಚ, ಕೇಳಮ್ಮ ಅಂತಂದರು ಸುಮಾ ಅವರು. ಆಂಟಿ, ಅದು ನಾನು ಅಲೋಕ್ನನ್ನು ತುಂಬ ವರ್ಷಗಳಿಂದ ಇಷ್ಟಪಡ್ತಾ ಇದ್ದೆ. ಅವರನ್ನು ಕಾಲೇಜಿನ ದಿನಗಳಿಂದಲೂ ಪ್ರೀತಿ ಮಾಡಿದ್ದೆ. ಆದರೆ ಡ್ಯಾಡ್ನ ಆಫೀಸಿನ ಕೆಲಸದ ಮೇಲೆ ನಾನು ಅಬ್ರಾಡ್ಗೆ ಹೋಗಿದ್ರಿಂದ ಬರೋದು ಸ್ವಲ್ಪ ತಡ ಆಯಿತು. ಅಷ್ಟರಲ್ಲಿ ಅಲೋಕ್ನ ಮದುವೆ ಆಗಿ ಹೋಗಿದೆ. ನಂಗೆ ತುಂಬ ಬೇಜಾರಾಯಿತು ಆಂಟಿ ಈ ವಿಷಯವನ್ನು ಕೇಳಿ. ಎನಿವೆ, ಅವರಿಬ್ಬರು ಜೀವನದಲ್ಲಿ ಖುಷಿಯಾಗಿದ್ದರೆ ನನಗೂ ಕೂಡ ಅಷ್ಟೇ ಸಾಕು ಅಂತ ಬಾಯಿ ತುಂಬ ಹೇಳ್ದೋಳ್ಗೆ ಮನಸ್ಸಲ್ಲಿ ಬೇವಿನ ಕಾಯಿಯಷ್ಟು ಕಹಿ ಅಡಗಿತ್ತು. ಅನಘ, ನಾನು ನಿಜವಾಗ್ಲೂ ಆ ಹುಡುಗಿನ ಈ ಮನೆ ಸೊಸೆ ಅಂತ ಒಪ್ಕೊಂಡಿಲ್ಲ. ಇದೇ ಕಾರಣಕ್ಕೆ ನನ್ನ ಮಗ ನಮ್ಮನ್ನೆಲ್ಲ ಬಿಟ್ಟು ಅವಳಿಗೋಸ್ಕರ ಸಪ್ರೇಟ್ ಮನೆ ಮಾಡ್ಕೊಂಡಿದ್ದಾನೆ. ಹೇಗಾದರೂ ಮಾಡಿ ಅವಳ ಮುಷ್ಟಿಯಿಂದ ನನ್ನ ಮಗನನ್ನು ಬಿಡಿಸ್ಕೊಂಡು ಬಂದರೆ ನಿನ್ನ ಬಗ್ಗೆ ಮಾತಾಡಿ ನಿನ್ನ ಮತ್ತು ಅವನ ಜೊತೆ ಮದುವೆ ಮಾಡೋ ಪ್ರಯತ್ನ ನಾನು ಮಾಡ್ಬೋದು. ಆದರೆ ಏನು ಮಾಡಲಿ, ನನ್ನ ಫೋನ್ ಕೂಡ ಅವನು ರಿಸೀವ್ ಮಾಡೋದಿಲ್ಲ. ಅವರ ತಂದೆ ಹತ್ರ ಮಾತಾಡಿದ್ರೆ ವಿಷಯ ಎಷ್ಟು ಅಷ್ಟೇ ಮಾತಾಡ್ತಾನೆ ಹೊರತು ಮನೆಯಲ್ಲಿ ಎಲ್ಲರೂ ಹೇಗಿದ್ದಾರೆ ಏನು ಎತ್ತ ಅಂತ ಕೇಳೋದಿಲ್ಲ. ಅವನ ಪಾಡಿಗವನು ಇರ್ತಾನೆ. ನನಗಂತೂ ರೋಸ್ ಹೋಗಿದೆ, ಎಲ್ಲ ಹಾಳಾದೋಳು ಬಂದಿದ್ರಿಂದಲೇ ಅಂತ ಆರುಷಿ ಬಗ್ಗೆ ಎತ್ತು ಕಟ್ಟಿದ್ರು. ವ್ಯಂಗ್ಯವಾಗಿ ನಕ್ಕಳು ಅನಘ. ಅವಳಿಗೂ ಇದೇ ಬೇಕಾಗಿದ್ದಿದ್ರಿಂದ ಸುಮಾ ಅವರ ಕೈಯಲ್ಲಿ ತನ್ನ ಕೈಯನ್ನು ಇಟ್ಟೋಳು. ಆಂಟಿ, ನೀವೇನು ಯೋಚನೆ ಮಾಡಬೇಡಿ, ನಿಮ್ಮ ಸಪೋರ್ಟ್ ಇದ್ದರೆ ನಾನು ನಿಮ್ಮ ಮಗನನ್ನು ನಿಮ್ಮ ಮಡಿಲಿಗೆ ತಂದು ಹಾಕ್ತೀನಿ ಅಂತ ಹೇಳಿದ್ಲು. ಸುಮಾ ಅವರಿಗೆ ಎಲ್ಲಿಲ್ಲದ ಸಂತೋಷ ಆಗಿತ್ತು. ಇಷ್ಟು ಮಾಡು ಪುಣ್ಯ ಕಟ್ಕೋ ಅನಘ, ನನ್ನ ಮಗನನ್ನು ಹೇಗಾದರೂ ಮಾಡಿ ಒಲಿಸಿ ನಿನಗೆ ಮದುವೆ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ರು.
ಅಯ್ಯೋ ಆಂಟಿ, ನಂಗದೆಲ್ಲ ಆಸೆ ಎಲ್ಲ ಅಲ್ಲ. ನಿಮ್ಮ ಮಗ ನಿಮ್ಮ ಜೊತೆ ಇರಬೇಕು ಅಂತ ನೀವು ಆಸೆ ಪಡ್ತಾ ಇದ್ದೀರಾ, ಅದಕ್ಕೆ ನಂದೊಂದು ಸಣ್ಣ ಕೆಲಸ ಅಷ್ಟೆ ಅಂತ ಹೇಳಿ ಸಮಾಧಾನ ಮಾಡಿದ ಅನಘಾಳ ಮನಸ್ಸಲ್ಲಿ ಆರುಷಿಯ ಅಂತ್ಯವನ್ನು ಹೇಗೆ ಮಾಡಬೇಕು ಅನ್ನೋ ಕುತಂತ್ರ ಬುದ್ಧಿ ಓಡುತ್ತಲೇ ಇದೆ. ಅಲೋಕ್ ಆರುಷಿಯನ್ನ ಬಿಟ್ಕೊಡ್ತಾನ ಅಥವಾ ಆರುಷಿಯೇ ಅನಘಾಳಿಗೆ ಅಲೋಕ್ನನ್ನ ಬಿಟ್ಕೊಡ್ತಾಳ? ಎಲ್ಲದಕ್ಕೂ ಉತ್ತರ ಮುಂದಿನ ಸಂಚಿಕೆಗಳಲ್ಲಿ ಸಿಗುತ್ತೆ.